Hi guys, good morning, welcome back to my YouTube channel. ಇನಿ ಕಾಂಡೆ ಕಾಂಡೆ ನಾನು ವ್ಲಾಗ್ ಸ್ಟಾರ್ಟ್ ಮಂತದೆ ಪಂಡ ನಾನು ಬೇಲೆ ಪಿದಡೊಂದಿತ್ತೆ. ಅಮ್ಮ ಅರ್ಜೆಂಟ್ ಬೀಡಿ ಕಟ್ಟೊಂದಿತ್ತೇರು, ಅರೆಗ್ ಬೀಡಿ ಕೊರಿಯರ್ ಇತ್ತುಂಡು. ಬೊಕ ಅರೆ ಬೇಲೆ ಇತ್ತು, ಅಂಚಾದ್ ಅರ್ಜೆಂಟ್ ಬೀಡಿ ಕಟ್ಟೊಂದಿತ್ತೇರು. ಬೊಕ ಉಂದು ಅಮ್ಮಗ್ ತಿಕ್ಕುದಿನಿ, ಆರ್ ಟೆಂಪಲ್ಗ್ ಬೇಲೆ ಪೋಪೆರತ, ಅವ್ಲು ಅಲ್ಪದ ಅರ್ನ ದನಿ ಕೊರ್ತಿನಿಗೆ. ಅಲ್ಪ ರೇಡಿಯೋ ಒಂಜಿ ಇತ್ತನಿಗೆ ಹಾಳಾತಿನ, ಐಕ್ ಅಮ್ಮಡ ಪಂಡೆರಿಗೆ ಕೊನೊ ಐನ್ ರಿಪೇರಿ ಮನ್ಪೊಡ ಆವೊಂದು. ಬಟ್ ಅವು ಸರಿ ಇತ್ತುಂಡು ಇಲ್ಲಡೆ ಕೊನತ್ ತೂನಗ. ಅಂಚ ಐನೊಂಜಿ ತೂಪಗಾಂದಾಂಡ್. ಬೊಕ ಉಂತುಲೆ ಎನ್ನ ಮರ್ದ್ ಸಿರಪ್ ಪೂರ ಎಂಕ್ ಉಂದು ವಾಂಕತೆ ಬತ್ತಿಲಕ ಆಪುಂಡು ಐನ್ ತೂನಗನೆ. ಅಂಚ ಬೊಕ್ಕ ಒಂಜಿ ಅಮ್ಮಗ್ ತಿರುಪತಿ ದೇವೆರ್ನ ಒಂಜಿ ಫೋಟೋಲ ತಿಕ್ಕುದಿತ್ತುಂಡು. ಅಂಚ ಐನ್ ಯಾನ್ ದೇವೆರ್ನ ಅಲ್ಪ ಒಂಜಿ ಉಂದು ಶಾರದಾ ದೇವೆರ್ನ ಪಾರ್ದೆತ, ಲಕ್ಷ್ಮಿನ ಪಾರ್ದೆತ ಯಾನ್ ಅಲ್ಪನೆ ಪಾಡ್ಗ ಅಂದ್ ಯಾನ್ ಆಣಿ ಬೊಟ್ಟೊಂದುಲ್ಲೆ. ಅವು ಆಣಿ ಗೋಡೆಗ್ ಪೋಪುನೇ ಇಜ್ಜಿ, ಪಿರನೆ ಬೂರೊಂದಿತ್ತುಂಡು. ಇತ್ತಿನ ಕತ್ತಿಡ್ ಚಪಾತಿ ಲಾಟುನ ಲಾಟಣಿಗೆಡ್ ಪೂರ ಬೊಟ್ಟುದಾಂಡ್. ಬೇಲೆಗ್ ಪೋಪುನೇತ ಇಡೆಟ್ ಎನ್ನ ಉಂದೊಂಜಿ ಬೇಲೆ. ಅಂಚ ಆಯಿನೇ ಇಜ್ಜಿ, ಲಾಸ್ಟ್ ಮುಟ್ಟಲ ಸರ್ಕಸ್ ಮಂತೊಂದೇ ಇತ್ತೆ. ಐದ್ ಬೊಕ್ಕ ಈ ಬೇಲೆ ಆಯ್ಜಿ, ನನ ಲೇಟ್ ಆಂಡ್ ಬೇಲೆಗ್ ಪಿದಡ್ಗ ಪಂದ್ ಯಾನ್ ಬೊಕ ಪಿದಡ್ರೆ ಸ್ಟಾರ್ಟ್ ಮಂತೆ. ಮೆಗ್ದಿನ ಪಿದಡ್ದ್ ಆದಿತ್ತ್ಂಡ ಆರ್ಲ ಪಿದಡೊಂದಿತ್ತಲ್ ಬೇಲೆಗ್ ಪೋಯೆರೆ. ಅಲೆಗ್ಲ ಎಂಕ್ಲ ಒಂಜೇ ಟೈಮಿಂಗ್ಸ್. ಬೊಕ ಎನ್ನ ಹೇರ್ ಈತ್ ಎಲ್ಯ ಈತ್ ಕುದ್ಯ ಹೇರ್ ಆಂಡಲ ಮಸ್ತ್ ತಿಕ್ಕುಂಡು, ಮಸ್ತ್ ಪಂಡ ಮಸ್ತ್ ತಿಕ್ಕು. ಎಂಕ್ ಸಾಕಾಪುಂಡು, ಏತ್ ಹೇರ್ ಫಾಲ್ ಆಪುಂಡು, ಮಸ್ತ್ ಹೇರ್ ಫಾಲ್ ಆಪುಂಡು. ಯಾನ್ ಎಡ್ಡೆ ಒವಾಂಡಲ ಶ್ಯಾಂಪೂ ಸಿರಮ್ ಸಿರಮ್ ಪಾಡೊಂದುಲ್ಲೆ, ಉಂದು ಶ್ಯಾಂಪೂ ಪೂರ ಏತ್ ಎಡ್ಡೆ ಪಾಂಡಲ ಆವೊಂದಿಜ್ಜಿ, ದಾದ ಗೊತ್ತುಜ್ಜಿ. ಏರೆಗಾಂಡ್ಲ ಹೇರ್ ಫಾಲ್ ಆಪುನೆಕ್ ಎಡ್ಡೆ ಮರ್ದ್ ಗೊತ್ತಿತ್ತ್ಂಡ, ಆಯುರ್ವೇದಿಕ್ ಗೊತ್ತಿತ್ತ್ಂಡ ಬೊಕಲ ಎಡ್ಡೆ. ಎಂಕ್ ಏರಾಂಡ್ಲ ಪನ್ಲೆ, ಎಡ್ಡೆ ರಿಸಲ್ಟ್ ಬರೊಡು ಅಂಚ ಇತ್ತ್ಂಡ ದಾದಾಂಡ್ಲ ಮರ್ದ್ ಇತ್ತ್ಂಡ ಪನ್ಲೆ.
ಬೊಕ ಚಾಗ್ ಅಮ್ಮ ಸಜ್ಜಿಗೆ ಮಂತಿತ್ತೆರ್. ಸಜ್ಜಿಗೆ ನಾಂದ್ ಪಂಡೆ ನಮ್ಮಡ ಪಂಡ ಎಂಕ್ ಇಷ್ಟನೇ ಅತ್ತ್ ಸಜ್ಜಿಗೆ, ಏರೆಗ್ ಮಾತ ಇಷ್ಟ ಇಜ್ಜಿ ಕೇನೊಂದುಲ್ಲೆ ದಾಯೆ ಪಂಡ ಆಲ್ಮೋಸ್ಟ್ ಜನಕ್ ಸಜ್ಜಿಗೆ ಇಷ್ಟ ಇಪ್ಪುಜಿ ಅಂಚಾದ್. ಬೊಕ್ಕ ಉಂದು ಟಿಫಿನ್ ಗ್ ಬೀನ್ಸ್ ಪಲ್ಯ ಮಂತಿತ್ತೆರ್. ಅಂಚ ಬೀನ್ಸ್ ಪಲ್ಯ ಎಂಕ್ ಮಸ್ತ್ ಇಷ್ಟ. ಇಂಚ ಮಂತ್ಂಡ ಆಜಾಂಡ ಖುಷಿ ಆಪುಂಡು. ಬೊಕ ಸಾರ್ ಪೂರ ಯಾನ್ ತಿನ್ಪುಜಿ, ಎಂಕ್ ಬೀನ್ಸ್ ಇಷ್ಟ ಆಪುಜಿ. ಬೊಕ ಟೊಮೆಟೊ ಸಾರು ಮಂತಿತ್ತೆರ್. ಅಂಚ ಟಿಫಿನ್ ಗ್ ಕಜಿಪು ಇತ್ತ್ಂಡ್. ಬೊಕ ಯಾನ್ ಸಜ್ಜಿಗೆಲ ತಿಂದಿಜ್ಜಾಂಡ್. ಅಂಚ ಬೇಕರಿ ಐಟಮ್ ಇಪ್ಪುಂಡತ ಬನ್ ಪೂರ, ಅಂಚ ಬನ್ ಬೊಕ ಮಿಕ್ಸರ್ ಪೂರ ಇತ್ತ್ಂಡ್. ಐನ್ ಪೂರ ತಿಂದುದು ಬೊಕ ಯಾನ್ ಆಫೀಸ್ ಗ್ ಪೋಯಿನಿ.
The next day.
Hi guys, good morning. ಯಾನ್ ಈ ವ್ಲಾಗ್ನ ಕೋಡೆದ ವ್ಲಾಗ್ ದೊಟ್ಟಿಗೆನೆ ಒಟ್ಟಿಗೆ <laughs> ಜಾಯಿಂಟ್ ಮಂತದ್ ಪಾಡೋದಲ್ಲ. ದಾಯೆ ಪಂಡ ಕೋಡೆ ಎಂಕ್ ವ್ಲಾಗ್ ಕಂಟಿನ್ಯೂ ಮನ್ಪೆರ್ನೆ ಆಯ್ಜಿ ಬಯ್ಯಗ್. ದಾದನ ಶೀತ ತೆಮ್ಮ ಪೂರ ಆದಿತ್ತುಂಡು ಕೋಡೆ ಬಯ್ಯಗ್. ಒಂಥರ ಜ್ವರ ಬತ್ತಿಲಕ ಮತ ಕೈಕಾರ್ ಬೇನೆ ಅಂಚ ಪೂರ ಆವೊಂದಿತ್ತುಂಡು. ಅಂಚಾದ್ ಯಾನ್ ವ್ಲಾಗ್ ಕಂಟಿನ್ಯೂ ಮನ್ಪೆರೆ ಆಯ್ಜಿ. ಅಂಚ ಇನಿ ಕಾಂಡೆ ಇತ್ತೆ ವ್ಲಾಗ್ ಕಂಟಿನ್ಯೂ ಮಂತೊಂದುಲ್ಲೆ. ದಾದಂಡ್ಲ ಒಂಜಿ ಮಂತ್ ಪಾಡೊಡತ ವ್ಲಾಗ್ ವ್ಲಾಗ್ ಪಾಡಿಜಿನ ಎಂಚ ನಿಕುಲ್ಲ ಕೇನೊಂದುಲ್ಲರ್ ವ್ಲಾಗ್ ದಾನೆ ಇಜ್ಜಿ, ವ್ಲಾಗ್ ದಾನೆ ಇಜ್ಜಿ ಇಂದ್. ಐಕ್ ವ್ಲಾಗ್ ಮಂತೊಂದುಲ್ಲೆ. ಇತ್ತೆ ಯಾನ್ ಬೇಲೆಗ್ ಪಿದಾರ್ದೆ. ಇನಿ ಶನಿವಾರ. ಪಿದಾರ್ದಾಂಡ್. ದಾದನ ಒಂಜಿ ಮಿಸ್ ಮಿಸ್ ಆತುಂಡು. ದಾದ ಲಿಪ್ಸ್ಟಿಕ್ ಲಿಪ್ಸ್ಟಿಕ್ ಪಾರ್ದಿಜೆ ನನ. ನನ ಚಾ ಪರೊಡಾತ್ರೆ. ಅಂಚ ಚಾ ಮಾತ ಪರ್ದದಕ ಲಿಪ್ಸ್ಟಿಕ್ ಪಾಡ್ನೆ. ಇನಿ ಫುಲ್ ಡೇ ಎಂಕ್ ಶನಿವಾರ. ನನ ಎಲ್ಲೆ ಸಂಡೇ. ಎಲ್ಲೆ ಗೊತ್ತುಜಿ ಓಡಾಂಡ್ಲ ಪೋಯೆರುಂಡಾ ಅತ್ತ್ ಇಲ್ಲಲೇನಾ ಗೊತ್ತುಜಿ, ಪ್ಲ್ಯಾನ್ ದಾಲ ಆತಿಜಿ. ಅಂಚ ನನ ತೂವೊಡು. ಬೊಕ ಎಂಕ್ ಚೂರು ಡ್ರೆಸ್ ಶಾಪಿಂಗ್ ಇತ್ತುಂಡು. ಪಂಡ ಎಂಕ್ ಜೀನ್ಸ್ ಮಾತ ಆವೊಡು. ಇತ್ತೆ ಅವು ಒಂಜಿ ಬರ್ಪುಂಡತ boy friend cut, boy friend jeans pant ಪಂಡ ಲೂಸ್ ಇಪ್ಪುಂಡತ, ಅಂಚಿತ್ನ ಅಂಚಿತ್ನ ಜೀನ್ಸ್ ದೆಪ್ಪೊಡು. ಒಂಜಿ ಉಂಡೆಂಡ ಅವು ಎಂಕ್ ಆತ್ ಕರೆಕ್ಟ್ ಆಪುಜಿ. ಅಂಚಾದ್ ದೆಪ್ಪೊಡು ಉಲ್ಲೆ. ಎಲ್ಲೆ ಪೋಪುನಿ ದಾದಂದ್ ಗೊತ್ತುಜಿ, ತೂವೊಡು ನನ. ನನಲ ಡಿಸೈಡ್ ಆತಿಜಿ ದಾದಂದ್. ಅಂಚ ಟೀ ಶರ್ಟ್ ಮಾತ ಆವೊಡು. ಜೀನ್ಸ್ ಪಂಡ ಎಂಡ ಇತ್ತೆ ಕುರ್ತೀಸ್ ಮಾತ ಮಸ್ತ್ ಉಂಡು, ಟಾಪ್ ಪ್ಯಾಂಟ್ ಮಾತ ಮಸ್ತ್ ಉಂಡು. ಜೀನ್ಸ್ ಚೂರು ಕಮ್ಮಿ ಆತುಂಡು. ಅಂಚ ಜೀನ್ಸ್ ದೆಪ್ಪುಗಾಂದ್ ಈ ಸರ್ತಿ. ಅಂಚ ನಿಕ್ಲೆಗ್ ಎನ್ನ ಕಣ್ಣು ತೂನಗನೆ ಗೊತ್ತಾವು, ಒಂಥರ ದರ್ತಿಲಕ ಆತುಂಡು. ಕೋಡೆ ಅವ್ವೆ ಬತ್ತುದನಗ ಶೀತ ತೆಮ್ಮ ಪೂರ ಮುರಣಿಲ ಅಂಚನೆ. ಇಲ್ಲಡೆ ಬತ್ತದನಗ ಬಯ್ಯಾನಗ ಸ್ಟಾರ್ಟ್ ಆತಂಡ್, ಕೋಡೆಲ ಅಂಚನೆ. ಅಂಚ ಅವು ಧೂಳತ ಫುಲ್ ಬೊಕ ರೋಡ್ ಪೂರ ರಿಪೇರಿ ಪಂಡ ರೋಡ್ ಪೂರ ಕನ್ಸ್ಟ್ರಕ್ಷನ್ ಆವೊಂದುಂಡತ ವರ್ಕ್ ಅಂಚ ಐತ ಧೂಳು ಮಾತ ಫುಲ್. ನಿಕುಲು ತೂದಿಪ್ಪರ್ ಇಂಚಿ ಪಾನೇರ್ ಸೈಡ್ ಬತ್ತಿತ್ತುಂಡ ರೋಡ್ ಪೂರ ಎಂಚ ಉಂಡು ಅಂದು. ಮುಲ್ಪ ಧೂಳುಡು ಕಣ್ಣಿಗೆ ಮೋನೆಗಾಂಡ್ಲ ಮಾಸ್ಕ್ ಪಾಡೊಲಿ, ಕಣ್ಣುಗ್ ದಾದ ಮನ್ಪೆರೆ ಆಪುಂಡು. ಅಂಚ ಫುಲ್ ಧೂಳು ಮಾತ ಪೋದು ಫುಲ್ ಕಿರುಂಬುನಿ ಕಣ್ಣು ಮಾತ. ಅಂಚ ಕಣ್ಣು ದರ್ತ್ ಪೋತುಂಡು. ಬೊಕೊಂಜಿ ದಾದ ಪಂಡ ಯಾನ್ ಎನ್ನ ಮೂಗುತಿಂಡತ ಉಂದು ನೋಸ್ ರಿಂಗ್ ಉಂಡತ ಉಂದೆನ್ ಚೇಂಜ್ ಮನ್ಪುಗ ಅಂದುಲ್ಲೆ. ಸ್ಟಡ್ ಪಂಡ ಟಿಕ್ಕಿ ದೀಕ ಅಂದುಲ್ಲೆ. ಪಂಡ ಒರೊರ ಅಂಚ ಆಪುಂಡು ಮನಸ್ಸುಗು, ಅಂಚ ಮನ್ಪುಗನ ಇತ್ತೆ ಪೂರ ಅವ್ವೆ ಟ್ರೆಂಡ್ ಅತ. ಅಂಚ ನಿಕುಲು ಎಂಕ್ ಕಮೆಂಟ್ ಮಂತುದು ಪನ್ಲೆ, ಎಂಕ್ ಶೋಕ್ ತೋ ಉಂದುವೇ ಶೋಕ್ ತೋಜುನತ್ ಚೇಂಜ್ ಮನ್ಪೊಡಾ ಅಂದ್ ಕಮೆಂಟ್ ಮಂತ್ ಪನ್ಲೆ. ಅಪಗ ನಿಕಲ್ನಲ ಒಂಜಿ ಸಜೆಷನ್ ಮಾತ ತಿಕ್ಕುಂಡತ ಮಾತೆರ್ನಲ. ಮಸ್ತ್ ಜನಟ ಕೇನೊಂದುಲ್ಲೆ ಯಾನ್, ಉಂದುವೇ ಅವ ಅತ್ತ್ ಸ್ಟಡ್ ಅವ ಸ್ಟಡ್ ಅವ ತೂಕ ಎಂಕೆ ಕನ್ಫ್ಯೂಸ್ ಆವೊಂದುಂಡು. ಪಂಡ ಅವು ಇಂಚಿತ್ನ ಯಾನ್ ಈ ಮೂಗುತಿ ಸಾನಿಯ ಮೂಗುತಿ ದೀದ್ ಮಸ್ತ್ ವರ್ಷ ಯಾನ್. ಪಂಡ ಫಸ್ಟ್ಗ್ ಮೂಗುತ್ತನಗ ಉಂದು ಸ್ಟಡ್ ಎಲ್ಯ ಸ್ಟಡ್ ಇತ್ತುಂಡು. ಐತ್ ಬೊಕ್ಕ ಒಂತೆ ಸಮಯಡ್ ಐನ್ ದೀದೆ ಯಾನ್ ದೆತ್ತುದು. ಅಪಗ ಉಂದುವೇ ಸ್ಟೈಲ್ ಇತ್ತುಂಡು ಸಾನ್ಯ. ಅಂಚ ಅಂದೇನೆ ದೀದಿತ್ತೀನಿ ಅಪಗರ್ದ್ ಬೊಕ್ಕ ಇನಿ ಮುಟ್ಟಲ. ಅಂಚ ನನ ಚೇಂಜ್ ಮಂತುಂಡ ಬೋರ್ ತೋಜುವ ಫೇಸ್ ಎಂಚಿನ ಗೊತ್ತಾಪುಜಿ. ತೂಕ ನಿಕಲ್ ಕಮೆಂಟ್ ಮನ್ಪುಲೆ ದಾದ ಪನ್ಪರ್ ತೂಕ. ಓಕೆ ಗೈಸ್, ನನ ಯಾನ್ ಚಾ ಪರ್ದು ನನ ಬೇಲೆ ಪೋಪೆ. ನಿಕ್ಲೆಗ್ ಯಾನ್ ಬಯ್ಯಗ್ ತಿಕ್ಕುವೆ. ಆತ್ನೇಟ ಟಾಟಾ, ಬೈ ಬಾಯ್.